ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಕರ್ನಾಟಕ ಗೌರ್ಮೆಂಟ್ ಇವಾಗ ಸಿಕ್ಕಾಪಟ್ಟೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಫ್ಯಾನ್ಸ್ ಗಳಿಗೆ ಸಿಕ್ಕಾಪಟ್ಟೆ ಖುಷಿ ಸುದ್ದಿ ಆಗಿರೋದು ಅಂತ ಹೌದು. ಯಾಕಪ್ಪ ಅಂತ ಕೇಳೋದಾದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಹೋಮ್ ಗ್ರೌಂಡ್ ಯಾವ್ದಾಗಿತ್ತು ಯಾವ್ದಾಗಿತ್ತು ಸಿಕ್ಕಾಪಟ್ಟೆ ತಲೆನೋವು ಆಗ್ತಾ ಇತ್ತು. ಆ ಗ್ರೌಂಡ್ ಆಗ್ಬೋದಾ ಈ ಗ್ರೌಂಡ್ ಆಗ್ಬೋದಾ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಹೋದಾಗಿರುವಂತ ಇಲ್ಲಿಗಲ್ ಮ್ಯಾಟರ್ಸ್ ಗಳಿಂದ ಇವಾಗ ಗೌರ್ಮೆಂಟ್ ಮೇಲೆ ತಲೆ ಮೇಲೆ ಬರುತ್ತೆ ಅಂತ ಹೇಳ್ಕೊಂಡು ಅವ್ರು ಮ್ಯಾಚಸ್ ನ ಆಡಿಸಬಾರ್ದು, ಚಿನ್ನಸ್ವಾಮಿನ ಬ್ಯಾನ್ ಮಾಡ್ಬೇಕು ಅನ್ನುವಷ್ಟು ಲೆವೆಲ್ ಬಂದಿದ್ರು. ಯಾವ್ದೋ ಒಂದು ಗೇಮ್ ಪ್ಲೇನ ಆಡಿಸಬಾರ್ದು, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದು ಎಲ್ಲ ಮ್ಯಾಚಸ್ ಪುಣೆ ಶಿಫ್ಟ್ ಮಾಡ್ಬೇಕು ಅಂತ ಹೇಳ್ಕೊಂಡು ಅಪ್ಡೇಟ್ಗಳು ಬಂದಿತ್ತು. ಅದೇನ ಹಂಡ್ರೆಡ್ ಪರ್ಸೆಂಟ್ ಏನೋ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಕ್ರಿಕೆಟ್ ಕೌನ್ಸಿಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಿಡಲಾಗಿತ್ತು. ಎಷ್ಟು ಪ್ರೆಷರ್ ಹಾಕಿರೋದಂತ ಕೇಳೋದು ನಮ್ಮ ಕರ್ನಾಟಕ ಕೌನ್ಸಿಲ್ ಕ್ರಿಕೆಟ್ ಕೌನ್ಸಿಲ್ ಸಿಕ್ಕಾಪಟ್ಟೆ ಪ್ರೆಷರ್ ಹಾಕಿ ನಮ್ಮ ಗೌರ್ಮೆಂಟ್ ನ ಕೆಳಗೆ ಮೇಲೆ ಮಾಡ್ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವಾಗ ಗೌರ್ಮೆಂಟ್ ಕೂಡ ಅಪ್ರೂವಲ್ ಕೊಟ್ಟಿರೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಎಲ್ಲಾ ಮ್ಯಾಚಸ್ಗಳು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗ್ಬೇಕು ಅನ್ನುವಂಥದ್ದು ಇವಾಗ ಜಸ್ಟ್ ಇನ್ನು ಬರ್ತಿರುವಂತ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಎಲ್ಲ ಕೂಡ ಬೇರೆ ಕಡೆ ಬೇರೆಯವ್ರ ಹೋಮ್ ಗ್ರೌಂಡ್ ಅಲ್ಲಿ ಆಗ್ಬೇಕಾಗಿತ್ತು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲೂ ಕೂಡ ಇನ್ನು ನನ್ನ ಪ್ರಕಾರ ಮುಂದಿನ I P L ಅಷ್ಟರಲ್ಲಿ ನನ್ನ ಪ್ರಕಾರ ತಯಾರಾಗುವಂತ ಸಾಧ್ಯತೆ ಬೊಮ್ಮಸಂದ್ರದಲ್ಲಿ. ಅಲ್ಲಿವರೆಗೂ ಕೂಡ ಇದೇ ಗ್ರೌಂಡ್ ನನ್ನ ಪ್ರಕಾರ ಇದೊಂದು ಸೀಸನ್ ನನ್ನ ಪ್ರಕಾರ ಚಿನ್ನಸ್ವಾಮಿನ ಆಟ ಆಡುವಂತ ಸಾಧ್ಯತೆ ಇದೆ. ಅಂಡ್ ಆಟ ಆಡ್ತೇವೆ ಅಷ್ಟೇ ಬಿಟ್ರೆ ಮತ್ತೇನಿಲ್ಲ. ಮತ್ತೆಲ್ಲೂ ಕೂಡ ಹೊಸ ಗ್ರೌಂಡ್ ಇನ್ನು ತಯಾರಾಗ್ಲಿಲ್ಲ. ಅಲ್ಲಿವರೆಗೂ ಕೂಡ ನನ್ನ ಪ್ರಕಾರ ಇಲ್ಲಿ ಆಟ ಆಡುವಂತ ನಾವು ಹಂಡ್ರೆಡ್ ಪರ್ಸೆಂಟ್ ಆಟ ಆಡ್ತೇವೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇರೋದು. ಅಂಡ್ ಏನಪ್ಪಾ ಅಂತ ಹೇಳಿದ್ರೆ ಮುಂಬೈ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ಯಾಕಪ್ಪ ಅಂತ Chinnaswamy one of the best, ಅವ್ರಿಗೆ ಒಳ್ಳೇದಾಗತ್ತೆ. ಪುಣೆಲಿ ಏನಾದ್ರು ಆದ್ರೆ ನಮ್ಮ ಆರ್ ಸಿ ಬಿಗೂ ಫ್ಯಾನ್ಸ್ಗಳಿಗೂ ಹೆಚ್ಚಿನದಾಗಿ ದೊಡ್ಡ ತಂದ ತಲೆನೋವು ಆಗ್ತಿತ್ತು. ಮತ್ತೆ ಅಲ್ಲಿಯ ಫ್ಯಾನ್ಸ್ಗಳಿಗೂ ಕೂಡ ಹೋಮ್ ಗ್ರೌಂಡ್ ನಮಗೂ ಕೂಡ ಅಷ್ಟೊಂದು ಫೀಲ್ ಆಗ್ತಾ ಇರಲಿಲ್ಲ, ಹೋಮ್ ಗ್ರೌಂಡ್ ಅಲ್ಲ ಅನ್ನುವಂತ ಫೀಲ್ ಅಲ್ಲೇ ಇರ್ತಿದ್ವಿ. ಅಂಡ್ ಇವಾಗ ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುವಂತ ನಮ್ಮ ಹೋಮ್ ಗ್ರೌಂಡ್ ಸಿಕ್ಕಿರೋದ್ರಿಂದ ನನ್ನ ಪ್ರಕಾರ ಈ ಆಪರ್ಚುನಿಟಿ ನಮ್ಮ ಆರ್ ಸಿ ಬಿ ಕನ್ವರ್ಟ್ ಮಾಡುತ್ತೆ. ಅಂಡ್ ಎಲ್ಲ ಆರ್ ಸಿ ಬಿ ಮ್ಯಾಚಸ್ಗಳು ಇಲ್ಲೇ ಆಯ್ತು. ಅದೇ ರೀತಿ ಓಪನಿಂಗ್ ಮ್ಯಾಚಸ್ ಇಂದಾನೆ ನಮ್ಮ ಆರ್ ಸಿ ಬಿ ಇಲ್ಲೇ ಮ್ಯಾಚಸ್ ಆಗುತ್ತೆ. ಅಂಡ್ ಪ್ಲೇ ಆಫ್ಸ್ ಎಲ್ಲ ಆಗುತ್ತೆ ಗೊತ್ತಿಲ್ಲ. ನನ್ನ ಪ್ರಕಾರ ಫೈನಲ್ ನನ್ನ ಪ್ರಕಾರ ಇಲ್ಲೇ ಆಗ್ಬೇಕು, ಅಥವಾ ಇಲ್ಲ ಆಗಲ್ಲ ಅಂತ ಹೇಳಿ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಅಂತ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನರೇಂದ್ರ ಮೋದಿ ಸ್ಟೇಡಿಯಂ ಅಂದ್ರೆ ಅಹಮದಾಬಾದ್ ಆರ್ ನಮ್ಮ ಚಿನ್ನಸ್ವಾಮಿ ಆಟ ಆಡುತ್ತೆ. ಡಿಫೆಂಡಿಂಗ್ ಚಾಂಪಿಯನ್ ಆಗಿರೋದ್ರಿಂದ ನಾವು ಇದೆರಡರಲ್ಲಿ ಯಾವ್ದಾದ್ರು ಒಂದು ಗ್ರೌಂಡ್ ಅಲ್ಲಿ ಫೈನಲ್ ಆಗುತ್ತೆ. ಅಂಡ್ ಅದೆಲ್ಲ ಬಿಟ್ಟಾಕಿ ಒಟ್ನಲ್ಲಿ ನಮ್ಮ ಆರ್ ಸಿ ಬಿಗೆ ನಮ್ಮ ಹೋಮ್ ಗ್ರೌಂಡ್ ನಮ್ಮ ತವರು ಮನೆನೇ ಸಿಕ್ತು ಗ್ರೌಂಡ್ಗೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಬಗ್ಗೆ ಬಂದಿರುವಂತ update. And main account Karnataka government approval ಮಾಡಿರುವಂತ ಅಷ್ಟು ತಲೆ ಬಿಸಿ ಕೊಟ್ಟಾಕೋದು ನಮ್ಮ ಕರ್ನಾಟಕ ಕ್ರಿಕೆಟ್ ಕೌನ್ಸಿಲ್. ಇದರಿಂದಲೇ ನಮ್ಮ ಆರ್ ಸಿ ಬಿಗೆ ಲಾಟ್ರಿ ಹೊಡೆದಿರುವಂತ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಸಿಕ್ಕಿರುವಂತದ್ದು. ಇದಿಷ್ಟು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಗ್ಗೆ ಬಂದಿರುವಂತ ಅಪ್ಡೇಟ್ಗಳಾಯಿತು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ cricket and I P L ಇನ್ಫಾರ್ಮೇಶನ್ಗೋಸ್ಕರ channel ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದೆ.